ವಿದ್ಯುತ್ ಪಾಠದ ಬಗ್ಗೆ ನಿಮಗೆ ಪ್ರಾರಂಭಿಕವಾಗಿ ಅರ್ಥ ಆಗಬೇಕು ಅಂತ ಇದ್ದರೆ ಫ್ಯಾರಡೆಯ ವಿದ್ಯುತ್ಕಾಂತೀಯ ಪ್ರೇರಣೆಯ ನಿಯಮವನ್ನು ಅರ್ಥ ಮಾಡಿಕೊಳ್ಬೇಕು. ಈ ವಿದ್ಯುತ್ಕಾಂತೀಯ ಪ್ರೇರಣೆಯ ನಿಯಮದಲ್ಲಿ ಏನು ಹೇಳ್ತದೆ ಅಂದರೆ, ಇವನು ಮಾಡಿದಂತಹ ಪ್ರಯೋಗದಲ್ಲಿ ಯಾವುದೇ ಒಂದು ವಾಹಕ ತಂತಿಯು ಒಂದು ಕಾಂತೀಯ ಬಲರೇಖೆಗಳನ್ನು ಕತ್ತರಿಸಿದಾಗ ಆ ವಾಹಕ ತಂತಿಯಲ್ಲಿ ವಿದ್ಯುತ್ ಉಂಟಾಗ್ತದೆ, ವಿದ್ಯುತ್ ಹರಿತದೆ, ಅಂದರೆ ವಿದ್ಯುತ್ ಪ್ರೇರಿತವಾಗ್ತದೆ. ಹಾಗಾಗಿಯೇ ಇದನ್ನು ವಿದ್ಯುತ್ಕಾಂತೀಯ ಪ್ರೇರಣೆಯ ನಿಯಮ ಅಂತ ಕರೆಯುವುದು. ಈ ಬಲಗೈಯ ನಿಯಮ, ಫ್ಲೆಮಿಂಗನ ಬಲಗೈಯ ನಿಯಮ ಏನು ಹೇಳ್ತದೆ? ಇದು ಈ ಯಾವ ದಿಕ್ಕಿನಲ್ಲಿ ಈ ವಿದ್ಯುತ್ ಹರಿತದೆ ಅನ್ನೋದನ್ನು ವಿವರಿಸ್ತದೆ. ಅಂದರೆ ನಿಮ್ಮ ಬಲಗೈಯ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳು, ಇದನ್ನು ನೀವು ಪರಸ್ಪರ ಲಂಬವಾಗಿ ಇಟ್ಟಾಗ ಈ ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು ಸೂಚಿಸ್ತದೆ, ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತದೆ ಮತ್ತು ಈ ಮಧ್ಯದ ಬೆರಳಿದೆಯಲ್ಲ, ಇದು ಪ್ರೇರಿತ ವಿದ್ಯುತ್ ಹರಿಯುವ ದಿಕ್ಕನ್ನು ಸೂಚಿಸ್ತದೆ ಅಂತ ವಿವರಣೆಯನ್ನು ಕೊಡ್ತದೆ. ಇಲ್ಲಿ ಕಾಂತೀಯ ಬಲರೇಖೆಗಳನ್ನು ಕತ್ತರಿಸಿದಾಗ ಹೇಳೋದು ನಿಮಗೆ ಅರ್ಥ ಆಗಿದೆ ಇಲ್ಲೋ ಗೊತ್ತಿಲ್ಲ. ಒಂದು ಪ್ರಬಲ ಕಾಂತದ ನಡುವೆ, ಅಂದರೆ ಹೆಚ್ಚಾಗಿ ಕುದುರೆ ಲಾಳಾಕೃತಿ ಕಾಂತವನ್ನು ತಕ್ಕೊಂಡು ಪ್ರಯೋಗ ಮಾಡ್ಬೋದು. ಕುದುರೆ ಲಾಳಾಕೃತಿಯ ಒಂದು ದಂಡಕಾಂತ, ಸಾರಿ, ಕುದುರೆ ಲಾಳಾಕೃತಿಯ ಕಾಂತದ ಎರಡು ತುದಿಗಳು ಈ ರೀತಿ ಇರ್ತದೆ. ಇದರ ಮಧ್ಯದಲ್ಲಿ ಕಾಂತೀಯ ಬಲರೇಖೆಗಳು ಇರ್ತದೆ, ನಿಮಗದು ಪ್ರಯೋಗದಲ್ಲಿ ಗೊತ್ತಿರ್ತದೆ. ಇದರ ಮಧ್ಯದಲ್ಲಿ ಒಂದು ವಾಹಕದ ಸುರುಳಿ ಸುತ್ತಲಿಕ್ಕೆ ಶುರು ಮಾಡಿದರೆ ಆ ವಾಹಕ ತಂತಿಯಲ್ಲಿ ವಿದ್ಯುತ್ ಹರಿತದೆ, ವಾಹಕ ತಂತಿಯಲ್ಲಿ ವಿದ್ಯುತ್ ಉಂಟಾಗ್ತದೆ. ಇದನ್ನು ನಾವೇನಂತ ಕರೆದದ್ದು? ಪ್ರೇರಿತ ವಿದ್ಯುತ್ ಅಂತ ಕರೆದದ್ದು. ಓಕೆ, ಇದೆಲ್ಲ ಬಹಳ ಸರಳವಾದಂತಹ ವಿಷಯಗಳು, ಆದರೆ ಖಂಡಿತವಾಗಿ ನೆನಪಿಟ್ಟುಕೊಳ್ಬೇಕಾದಂತಹ ವಿಷಯಗಳು. ಹಾಗಾದರೆ ಫ್ಲೆಮಿಂಗನ ಬಲಗೈಯ ನಿಯಮ ಏನು ವಿವರಿಸ್ತದೆ ಅಂತ ಕೇಳಿದರೆ, ಅದರಲ್ಲಿ ಮುಖ್ಯವಾದದ್ದು ಯಾವುದು? ಅಲ್ಲಿ ಮಧ್ಯದ ಬೆರಳು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುವುದು. ಓಕೆ, ಅಲ್ಲಿ ಪ್ರಮಾಣವನ್ನು ಅದು ಸೂಚಿಸುವುದಿಲ್ಲ, ದಿಕ್ಕನ್ನು ಮಾತ್ರ ಸೂಚಿಸುವುದು, ಯಾವ ದಿಕ್ಕಿನಲ್ಲಿ ವಿದ್ಯುತ್ ಹರಿದದು ಉಂಟಾಗ್ತದೆ ಅಂತ ಅಷ್ಟೇ.